ಗೋಲ್ಡ್ replica polish ಅಲ್ಲಿ ಯಾರೆಲ್ಲ ಈ ಸೆಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ರಿ, ಫೈನಲ್ ಇವಾಗ ರೀಸ್ಟಾಕ್ ಆಗಿದೆ. ಪಿಂಕ್ ಮತ್ತೆ ಗ್ರೀನ್ ಅಲ್ಲಿ ಸಾಕಷ್ಟು ಹೊಸ ಹೊಸ ಕಲೆಕ್ಷನ್ಸ್ ಬಂದಿದೆ. ಅದರಲ್ಲಿ ಇದು ಕೂಡ ಒಂದು 3D pendent ಬಂದಿದೆ, ನಕ್ಷು ಡಿಸೈನ್ ಅಲ್ಲಿ ಪೆಂಡೆಂಟ್ ಬಂದಿದೆ. ಗ್ರೀನ್ ಮತ್ತೆ ಗೋಲ್ಡ್ ಎರಡು ಕೂಡ ಆಡ್ ಆಗಿರೋ ತರ ಡಿಸೈನ್ಸ್ ಅಲ್ಲಿ ಬಂದಿದೆ. ಒಂದಕ್ಕಿಂತ ಒಂದು ಸೂಪರ್ ಕ್ವಾಲಿಟಿ ಅಂತಾನೆ ಹೇಳ್ಬೋದು. ಅಂಡ್ ಡಿಸೈನ್ ಕೂಡ ಅಷ್ಟೇ ಅಷ್ಟೇ ಸೂಪರ್ ಆಗಿದೆ. Hello, welcome back to my YouTube channel Adya Jewellery blog. ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ವಿಡಿಯೋಸ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಒಂದು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಅಂಡ್ ವಿಡಿಯೋಸ್ನ ಫಸ್ಟ್ ನೋಡ್ಬೋದು. Guys, first of all sorry, 2 days ಇಂದ ಯಾರಿಗೂ ಕೂಡ ಸರಿಯಾಗಿ ರೆಸ್ಪಾನ್ಸ್ ಮಾಡೋಕೆ ಆಗೇ ಇಲ್ಲ. ಇನ್ಸ್ಟಾಗ್ರಾಮ್, ಯೂಟ್ಯೂಬ್, ವಾಟ್ಸಪ್ ಯಾವುದೂ ಕೂಡ ರೆಸ್ಪಾನ್ಸ್ ಮಾಡೋಕ್ಕಾಗಿಲ್ಲ. Because ನಾನು ನಮ್ಮೂರಲ್ಲಿ ಒಂದು ಹಬ್ಬ ಇತ್ತು, ಹಾಗಾಗಿ ಊರಿಗೆ ಹೋಗಿದ್ದೆ. ಅಲ್ಲಿ ನೆಟ್ವರ್ಕೇ ಸಿಗ್ತಿಲ್ಲ. ಓಕೆ, ಕೆಲಸ ಮಾಡೋಕೆ ಕುತ್ಕೊಳ್ಳೋಣ ಅಂದ್ರೂ ಕೂಡ ನನ್ಗೆ ಆಗ್ತಾನೆ ಇರಲಿಲ್ಲ. ಹಾಗಾಗಿ ಯಾರಿಗೂ ಕೂಡ ರೆಸ್ಪಾನ್ಸ್ ಮಾಡೋಕ್ಕಾಗಿಲ್ಲ. I am very sorry. And ಇವತ್ತಿನ ವಿಡಿಯೋಸಲ್ಲಿ ನಾನು ನಿಮಗೆ ಗ್ರೀನ್ ಮತ್ತು ಪಿಂಕಲ್ಲಿ ಒಂದಷ್ಟು ಹೊಸ ಹಾರಮ್ಗಳು ಬಂದಿದೆ. ಸೊ ಆ ಲಾಂಗ್ ಹಾರಮ್ಗಳನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ನೀವೆಲ್ಲ ಶಾಪ್ಗೆ ವಿಸಿಟ್ ಮಾಡಬೇಕು ಅಂತ ಅನ್ಕೊಂಡ್ರೆ, ಎಸ್, ನೀವು ಶಾಪ್ ಕೂಡ ವಿಸಿಟ್ ಮಾಡ್ಬೋದು. ನನ್ನ shop address link ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗುತ್ತೆ. ನನ್ನ ಶಾಪ್ ಇರೋದು ಮಾದನಾಯಕನಹಳ್ಳಿಯಲ್ಲಿ. ನೀವು ಬಸ್ಸಲ್ಲಿ ಬರ್ತೀರಾ ಅಂದ್ರೆ ಬಸ್ ನಂಬರು 258 ಇಳ್ಕೋಬೇಕಾಗಿರೋ ಜಾಗ ಮಾದನಾಯಕನಹಳ್ಳಿ. ನೀವು ಮೆಟ್ರೋಲ್ ಬರ್ತೀರಾ ಅಂದ್ರೆ ಇವಾಗ ಮಾಧವರ ತನಕ ಮೆಟ್ರೋ ಇದೆ. ಸೊ ನೀವು ಬಸ್ ಸ್ಟಾಪ್ ಅಲ್ಲಿ ಇಳ್ಕೊಂಡು ಅಲ್ಲಿಂದ ಜಸ್ಟ್ ಒಂದು 2 ಮಿನಿಟ್ಸ್ ವಾಕಬಲ್ ಡಿಸ್ಟೆನ್ಸ್ ನನ್ನ ಶಾಪ್ ಇರುವಂತದ್ದು. ಎಸ್, ಇವತ್ತಿನ ಕಲೆಕ್ಷನ್ಸ್ ನ ತೋರಿಸ್ತೀನಿ ಬನ್ನಿ. This beautiful ಆಗಿರುವಂತಹ ಈ ಒಂದು ಪಿಂಕ್ ಹಾರಮು ಎಷ್ಟು ಚೆನ್ನಾಗಿದೆ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಇದು ಬಂದ್ಬಿಟ್ಟು ನಿಮಗೆ ಲಕ್ಷ್ಮಿ ಮತ್ತೆ ಪಿಕಾಕ್ ಡಿಸೈನ್ ಅಲ್ಲಿ ಮಲ್ಟಿ ಕಲರ್ ಅಲ್ಲಿ ಸ್ಟೋನ್ಸ್ ನ ಹಾಕಿ ಮಾಡಿರುವಂತಹ ಒಂದು ಬ್ಯೂಟಿಫುಲ್ ಹಾರಂ ಇದಾಗಿರುತ್ತೆ. ಗೋಲ್ಡ್ ಮತ್ತೆ ಪಿಂಕ್ ಅಲ್ಲಿ ಆಲ್ಮೋಸ್ಟ್ ತುಂಬಾ ಜನ ಕೇಳ್ತಾ ಇದ್ರಿ, ಮಿಕ್ಸ್ ಅಲ್ಲಿ ಇದೆ ತೋರಿಸಿ ಮ್ಯಾಮ್, ತೋರಿಸಿ ಮ್ಯಾಮ್ ಅಂತ ಹೇಳ್ಬಿಟ್ಟು. ಎಸ್, ಇವಾಗ ನಿಮ್ಗೆ ಶೋ ಮಾಡ್ತಾ ಇದೀನಿ ನೋಡಿ. ಸಿಕ್ಕಾಪಟ್ಟೆ ಪ್ರೀಮಿಯಂ ಪ್ರೀಮಿಯಂ ಕ್ವಾಲಿಟಿ ಇದೆ. ಅಂಡ್ jumka ಕೂಡ ಅಷ್ಟೇ ನಿಮಗೆ ಲಕ್ಷ್ಮಿ jumka ಬರುತ್ತೆ. ಲಾಸ್ಟ್ ಅಲ್ಲಿ ನಿಮಗೆ ಪಿಂಕ್ ಬೀಡ್ಸ್ ಬಂದಿರೋದ್ರಿಂದ ತುಂಬಾನೇ ಬ್ಯೂಟಿಫುಲ್ ಆಗಿ and rich and elegant look ನಿಮಗೆ ಕೊಡುತ್ತೆ. ಮಾಪ್ಗಳು ಕೂಡ ಅಷ್ಟೇ ನಿಮಗೆ ಲಕ್ಷ್ಮಿ ಮಾಪೇನೆ ಬಂದಿರುತ್ತೆ. ಅಂಡ್ ಶುಗರ್ ಬೀಡ್ಸ್ ಇದೆ. ಪ್ರೈಸು 1200 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಸೇಮ್ ಅದೇ ಪ್ಯಾಟರ್ನ್ ಅಲ್ಲಿ ಇದರಲ್ಲಿ ಪೆಂಡೆಂಟ್ ಮಾತ್ರ ಚೇಂಜು, ನಕ್ಷಿ ಪ್ಯಾಟರ್ನ್ ಪೆಂಡೆಂಟ್ ಬಂದಿದೆ. ಸಕ್ಕದಾಗಿದೆ ಗೈಸ್ ಪೆಂಡೆಂಟ್ ಅಂತೂ. ಸ್ವಲ್ಪ ಯುನೀಕ್ ಪ್ಯಾಟರ್ನ್ ಅಂತಾನೆ ಹೇಳ್ಬೋದು ಪೆಂಡೆಂಟು. ಈಗ ಲಾಸ್ಟ್ ಏನ್ ತೋರಿಸ್ತಲ್ವಾ ಸೇಮ್ ಅದೇ ತರ ಎಲ್ಲಾನು ಕೂಡ, ಬಟ್ ಇದು ಪೆಂಡೆಂಟ್ ಮಾತ್ರ ಸ್ವಲ್ಪ ಚೇಂಜ್ ಇದೆ ಅಷ್ಟೇನೆ. ಲಾಸ್ಟ್ ಅಲ್ಲಿ ಗ್ಲಾಸ್ ಬೀಡ್ಸ್ ಬಂದಿದೆಯಲ್ಲ, ಇದು ಈ ಒಂದು ಹಾರಮ್ಗೆ ತುಂಬಾ ಚೆನ್ನಾಗಿರೋ ಒಂದು ಲುಕ್ ನ ಕೊಡ್ತದೆ. ಅಂಡ್ jumka ಬಂದ್ಬಿಟ್ಟು ಲಕ್ಷ್ಮಿ jumka ಬರುತ್ತೆ, ನಕ್ಷಿ ಡಿಸೈನ್ ಎಲ್ಲ. ಇದು ಕೂಡ jumka ನಿಮ್ಗೆ ಕಸ್ಟಮೈಸ್ ಮಾಡಿರುವಂತದ್ದು ತುಂಬಾನೇ ಚೆನ್ನಾಗಿದೆ ಅಂಡ್ ಪ್ರೀಮಿಯಂ ಕ್ವಾಲಿಟಿ ಕೂಡ ಹೌದು. ಅಂಡ್ ನೋಡಿ ಮಾಪ್ಗಳು ಸಕ್ಕತ್ತಾಗಿದಾವೆ. ಅಂಡ್ ಇದರ ಪ್ರೈಸ್ ಕೂಡ ನಿಮ್ಗೆ 1200 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗತ್ತೆ. ಇವತ್ತಿನ ವಿಡಿಯೋಸ್ ಆಲ್ಮೋಸ್ಟ್ ಇದೇ ರೇಂಜ್ ಅಲ್ಲಿ ಇದೆ ಅಂತಾನೆ ಹೇಳ್ಬೋದು. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ಪಿಂಕ್ ಹಾರಮು. ಇದನ್ನು ಕೂಡ ಅಷ್ಟೇ ನಿಮ್ಗೆ ಬಂದ್ಬಿಟ್ಟು 3D ಲಕ್ಷ್ಮಿಯಲ್ಲಿ ಬರುತ್ತೆ, ನಕ್ಷಿ ಪ್ಯಾಟರ್ನ್ ಅಲ್ಲಿ ಬರುತ್ತೆ. ಈಗ ನೀವು ಕೇಳ್ಬೋದು ಮ್ಯಾಮ್ ಸೆಂಟರ್ ಅಲ್ಲಿ ಒಂದು ಬೀಡ್ಸ್ ಇಲ್ಲ ಅಂತ ಹೇಳ್ಬಿಟ್ಟು. ನೋಡಿ ಪೆಂಡೆಂಟ್ ಅಲ್ಲಿ ತೋರಿಸ್ತೀನಿ, ಸೆಂಟರ್ ಬೀಡ್ಸ್ ಇಲ್ಲ ಅಂತ ಕೇಳ್ಬೋದು. ಅದು ಬೀಡ್ಸ್ ಇಲ್ಲೇ ಇರೋದಲ್ಲ, ಅದು ನಾನು ಫಸ್ಟ್ ಹಂಗೆ ಅಂತ ಅನ್ಕೊಂಡಿದ್ದೆ, ಬಟ್ ಅದು ಡಿಸೈನ್ ಬಂದಿರೋದೇ ಹಂಗೆ. ಇದ್ರಲ್ಲಿ ಸೇಮ್ ಗ್ರೀನ್ ಕೂಡ ಅವೈಲಬಲ್ ಇದೆ, ಅದರಲ್ಲೂ ಕೂಡ ಅದೇ ತರನೇ ಕೊಟ್ಟಿದ್ದಾರೆ. ಅಂಡ್ ಇಲ್ಲಿ ಮಾಪ್ಗಳನ್ನ ನೋಡ್ಬೋದು, ನಿಮ್ಗೆ ಲಕ್ಷ್ಮಿ ಮಾಪ್ನ ಕೊಟ್ಟಿದ್ದಾರೆ. ಅಂಡ್ ಸೆಂಟರ್ ಅಲ್ಲಿ ಇರುವಂತಹ ಗೋಲ್ಡನ್ ಬೀಡ್ಸ್ ಇದೆಯಲ್ಲ, ಅದು ಕೂಡ ಅಷ್ಟೇ ನಿಮ್ಗೆ ಮಾಪ್ ಟೈಪ್ ಅಲ್ಲೇ ಕಾಣಿಸುತ್ತೆ. ಅಂಡ್ this beautiful ಆಗಿರುವಂತಹ ಈ ಒಂದು ಹಾರಂ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ 1200 ರೂಪಾಯಿ, ₹1200 free shipping ಆಗುತ್ತೆ. 3D pendant ಇರೋದ್ರಿಂದ ತುಂಬಾನೇ ಸಖತ್ತಾಗಿದೆ ಅಂತಾನೆ ಹೇಳ್ಬೋದು. ಅಂಡ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ನಿಮಗೆ ಸೂಪರ್ ಆಗಿ ಪ್ರೀಮಿಯಂ ಅಲ್ಲೇನೆ ಬರುತ್ತೆ. ಅಂಡ್ jumka ಕೂಡ ಅಷ್ಟೇ ನಿಮಗೆ ಲಕ್ಷ್ಮಿ ಜುಮ್ಕಾನೇ ಬರುತ್ತೆ. ಗೈಸ್, ಇನ್ನು ಯಾರೆಲ್ಲ ವಿಡಿಯೋಕ್ಕೆ ಲೈಕ್ ಮಾಡಿಲ್ಲ, ಪ್ಲೀಸ್ ಲೈಕ್ ಮಾಡಿ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಅಂಡ್ ಎಸ್, this beautiful ಆಗಿರುವಂತಹ ಗೋಲ್ಡ್ ರೆಪ್ಲಿಕಾ ಇರುವಂತಹ, ಅಂದ್ರೆ ಗೋಲ್ಡ್ ರೆಪ್ಲಿಕಾ ಪಾಲಿಶ್ ಇರುವಂತಹ ಈ ಹವಳ ಡಿಸೈನ್ ಕಾಂಬೋ ಸೆಟ್ಟು. ಇದು ಸುಮಾರು ತಿಂಗಳ ಹಿಂದೆ ನಾನು ತೋರಿಸಿದ್ದೆ. ಸಾಕಷ್ಟು ಜನ ಕೇಳಿದ್ರೆ ರೀಸ್ಟಾಕ್ ಮಾಡಿಸಿ, ರೀಸ್ಟಾಕ್ ಮಾಡಿಸಿ ಅಂತ ಹೇಳ್ಬಿಟ್ಟು. ಎಸ್, ಇವತ್ತು ನಾನು ರೀಸ್ಟಾಕ್ನ ಮಾಡಿಸಿದ್ದೀನಿ. ನೋಡೋದಕ್ಕೆ same as it is gold ತರನೇ ಕಾಣಿಸ್ತಿದೆ, because ಇದು ಗೋಲ್ಡ್ ರೆಪ್ಲಿಕಾ ಪಾಲಿಶ್ ಇರೋದ್ರಿಂದ. ಹಾಗೆ ಇರುವಂತಹ ಬೀಡ್ಸ್ಗಳು ಅದು ಕೂಡ ಬೀಡ್ಸ್, ನಾರ್ಮಲ್ ಬೀಡ್ಸ್ ಆ ತರ ಅಲ್ಲ. ಇದು ಬಂದ್ಬಿಟ್ಟು ನಿಮಗೆ ರಿಯಲ್ ಹವಳ ಬರುತ್ತೆ. ನೀವು ನಿಮಗೆ ನೋಡ್ತಿದ್ರೇನೆ ಗೊತ್ತಾಗ್ತಾ ಇರುತ್ತೆ ಇದು ರಿಯಲ್ ಹವಳ, ಯಾವುದೇ ತರ ಕೆಂಪು ಮಣಿ ಆ ತರ ಯಾವುದು ಅಲ್ಲ ಗೈಸ್, ಕನ್ಫ್ಯೂಷನ್ ಆಗ್ಬೇಡಿ. ನೀವು ಇದನ್ನ ಲಾಂಗ್ ಆದ್ರೂ ಯೂಸ್ ಮಾಡ್ಬೋದು, ಶಾರ್ಟ್ ಆದ್ರೂ ಯೂಸ್ ಮಾಡ್ಬೋದು, ಅಥವಾ ಕಾಂಬೋ ಇದ್ರೂ ಕೂಡ ನೀವು ಕಾಂಬೋನು ಯೂಸ್ ಮಾಡ್ಬೋದು. ಸೊ ತುಂಬಾನೇ ಗ್ರ್ಯಾಂಡ್ ಅಂಡ್ ಎಲಿಗೆಂಟ್ ಆಗಿದೆ ಅಂತಾನೆ ಹೇಳ್ಬೋದು. ಪ್ರೈಸು 1250 ರೂಪಾಯಿ, ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ white beads gold replica long ಹಾರಮು. ನೀವು ಇಲ್ಲಿ ನೋಡ್ತಿದ್ರಲ್ವಾ, ತುಂಬಾನೇ ಚೆನ್ನಾಗಿದೆ. ಲಾಸ್ಟ್ ಅಂತ ಬಂದ್ಬಿಟ್ಟು ನಿಮ್ಗೆ ಡಾರ್ಕ್ ಗ್ರೀನ್ ಬೀಡ್ಸ್ ಅಲ್ಲಿ ಇರುವಂತದ್ದು, ವೈಟ್ ಗೋಲ್ಡ್ ಮಿಕ್ಸ್ ಅಲ್ಲಿ ಇರುವಂತಹ ಈ ಒಂದು ಶುಗರ್ ಬೀಡ್ಸ್ ಅಲ್ಲಿ ಇದೆ ಆಯ್ತು ಲಾಂಗ್ ಹಾರಮು. ಸಿಕ್ಕಾಪಟ್ಟೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇರುವಂತದ್ದು. ಅಂಡ್ ಜುಮ್ಕಾನಲ್ಲೂ ಕೂಡ ಅಷ್ಟೇ ನಿಮ್ಗೆ ಲಾಸ್ಟ್ ಅಲ್ಲಿ ಗ್ರೀನ್ ಬೀಡ್ಸ್ ಇರೋದು ತುಂಬಾನೇ ಹೈಲೈಟ್ ಲುಕ್ ನ ಇದು ನಿಮ್ಗೆ ಕೊಡುತ್ತೆ. ತುಂಬಾ ಜನ ಇಲ್ಲಿ ವೈಟ್ ಬೀಡ್ಸ್ ಬರಲ್ವಾ ಅಂತ ಕೇಳ್ತೀರಾ. ನೋ, ಅದು ವೈಟ್ ಬೀಡ್ಸ್ ಬಂದ್ರೆ ಚೆನ್ನಾಗೇ ಕಾಣೋದಿಲ್ಲ, ತುಂಬಾ ಆಡಿಯಾಗಿ ಕಾಣಿಸುತ್ತೆ. ಸೊ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ಇದು ತುಂಬಾನೇ ಸಖತ್ತಾಗಿ ಸೂಪರ್ ಆಗಿದೆ ಅಂತಾನೆ ಹೇಳ್ಬೋದು. ಅಂಡ್ this beautiful ಆಗಿರುವಂತ ಈ ಒಂದು ಹಾರಂ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ₹1699, ₹1699 free shipping ಆಗುತ್ತೆ. ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇದು ಇರುತ್ತೆ. ಅಂಡ್ ಇದ್ರಲ್ಲಿ ನಿಮ್ಗೆ ರಾಮ ಗ್ರೀನ್ ಕಲರ್ ಕೂಡ ಅವೈಲಬಲ್ ಇದೆ. ಆಲ್ರೆಡಿ ಇದನ್ನು ನೀವು ನೋಡಿರ್ತೀರಾ ಅಂತ ಅನ್ಕೋತೀನಿ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ನಕ್ಷಿ ಡಿಸೈನ್ ಹಾರಂ. ಇದು ಬಂದ್ಬಿಟ್ಟು ನಿಮ್ಗೆ ಸೇಮ್ ಅದೇ ತರ ಇರುತ್ತೆ, ಬಟ್ ಪೆಂಡೆಂಟ್ ಮಾತ್ರ ಚೇಂಜು. ಪ್ರೈಸು 1600 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ಗ್ರೀನ್ ಹಾರಮು. ನೀವು ಆಲ್ರೆಡಿ ಪಿಂಕ್ ಇದರಲ್ಲಿ ನೋಡಿದ್ರೆ, ನಾನು ಮುಂಚೆನೆ ಹೇಳಿದೆ, ಸೇಮ್ ಇದ್ರಲ್ಲಿ ಪಿಂಕ್ ಸಾರಿ ಗ್ರೀನ್ ಇದೆ ಅಂತ ಹೇಳ್ಬಿಟ್ಟು. ನೀವೇನ್ ಲಾಸ್ಟ್ ಪಿಂಕ್ ಅಲ್ಲಿ ನೋಡಿದ್ರೆ ಅದೇ ತರದ್ದು ಇಲ್ಲಿ ನಾನು ಗ್ರೀನ್ ನಿಮ್ಗೆ ಶೋ ಮಾಡ್ತಾ ಇದ್ದೀನಿ. ಇದರಲ್ಲೂ ಕೂಡ ಅಷ್ಟೇ ಗ್ರೀನ್ ಮತ್ತೆ ಗೋಲ್ಡ್ ಮಿಕ್ಸ್ ಅಲ್ಲಿ ಬೀಡ್ಸ್ ನ ಕೊಟ್ಟಿದ್ದಾರೆ. ಅಂಡ್ jumka ನೋಡ್ಬೋದು ನೀವು, ಈ ತರ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಲಕ್ಷ್ಮಿ ಜುಮ್ಕಾನೇ ಬಂದಿದೆ. ಕ್ವಾಲಿಟಿ ವೈಸ್ ನಿಜವಾಗೂ ಈ ಸಲ ಬಂದಿರೋ ಹಾರಮ್ಗಳಂತೂ ತುಂಬಾನೇ ಚೆನ್ನಾಗಿದಾವೆ. ಆಲ್ರೆಡಿ ನಾನು ಇನ್ಸ್ಟಾಗ್ರಾಮ್ ಅಪ್ಡೇಟ್ ಮಾಡಿದ್ದೆ, ಹಂಗಾಗಿ ಸೇಲ್ಸ್ ಕೂಡ ಸ್ಟಾರ್ಟ್ ಆಗಿದೆ. ನೀವು ಬುಕ್ ಬೇಕಾದ್ರೆ ಬೇಗ ಬೇಗ ಬುಕಿಂಗ್ ನ ಸ್ಟಾರ್ಟ್ ಮಾಡ್ಕೋಬಹುದು ಅಂತ ಹೇಳ್ತಾ ಇದ್ದೀನಿ. ಅಂಡ್ ಇದರಲ್ಲಿ ಪೆಂಡೆಂಟ್ ತುಂಬಾ ಯುನೀಕ್ ಆಗಿರೋದು. ಆಕ್ಚುಲ್ ಆಗಿ ಪೆಂಡೆಂಟ್ ತುಂಬಾ ಇಷ್ಟ ಆಯ್ತು. ಸ್ವಲ್ಪ ಲೆಂತಿಯಾಗಿ ಪೆಂಡೆಂಟ್ ಇರೋದ್ರಿಂದ ನಿಮ್ಗೆ ಒಂದು ಸಿಂಪಲ್ ಸ್ಯಾರಿಗಾದ್ರೂ ಕೂಡ ಅಥವಾ ಸಿಂಗಲ್ ಸ್ಯಾರಿ ಪಿನ್ ಮಾಡ್ಕೋತೀರ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಪ್ರೈಸು 1200 ರೂಪಾಯಿ. ಅಂಡ್ ಇದು ಕೂಡ ಅಷ್ಟೇನೇನೆ ಇದು ಬಂದ್ಬಿಟ್ಟು ನಿಮಗೆ 3D pendent ಅಲ್ಲಿ ಬರುವಂತ ಒಂದು ರಿಚ್ ಲುಕ್ ಕೊಡುವಂತ ಒಂದು ಕಾಂಬೋ ಸೆಟ್ ಇದಾಗಿರುತ್ತೆ. ಸಾರಿ, ಕಾಂಬೋ ಸೆಟ್ ಅಲ್ಲ, ಲಾಂಗ್ ಹರಮ್ ಇದಾಗಿರುತ್ತೆ. ಅಂಡ್ ನಿಮ್ಗೆ ಇಯರಿಂಗ್ಸ್ ನೋಡ್ಬೋದು, ಈ ತರ ಗ್ರೀನ್ ಇಯರಿಂಗ್ಸ್ ಏನೇ ಬರುತ್ತೆ. ಪೆಂಡೆಂಟ್ ಮಾತ್ರ ಇಲ್ಲಿ ಗೈಸ್ ತುಂಬಾ ಚೆನ್ನಾಗಿ ಬಂದಿದೆ. 3D pendent ಯಾರಿಗೆಲ್ಲ ಇಷ್ಟ ಅವರು ಇದನ್ನ ನೋಡ್ಬೋದು, ತುಂಬಾ ಚೆನ್ನಾಗಿ ಬಂದಿದೆ ಪೆಂಡೆಂಟ್ ಅಂತೂನು. ಅಂಡ್ ಲಾಸ್ಟ್ ಅಲ್ಲಿ ನಿಮ್ಗೆ ಗ್ಲಾಸ್ ಪೀಸ್ ಬಂದಿದೆ, ಅದನ್ನು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿ ಬಂದಿರೋವಂಥದ್ದು. ಅಂಡ್ ಇದನ್ನ ನಿಮ್ಗೆ ನೋಡ್ತಾ ಇರ್ಬೋದು, ಲಕ್ಷ್ಮಿ ಮಾಪ್ ಜೊತೆಗೆ ಸೆಂಟರ್ಲಿ ಗೋಲ್ಡ್ ಬೀಡ್ಸ್ ನ ಆಡ್ ಮಾಡಿರೋದು ಇದಕ್ಕೆ ಒಂದು ಎಕ್ಸ್ಟ್ರಾ ಲುಕ್ ಕೊಡ್ತಾ ಇದೆ ಅಂತಾನೆ ಹೇಳ್ಬೋದು. ಅಷ್ಟು ಚೆನ್ನಾಗಿರುವಂತದ್ದು ಇದು. ಅಂಡ್ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಇವತ್ತಿನ ಆಲ್ಮೋಸ್ಟ್ ತೋರಿಸಿರೋ ಹಾರಗಳು 1200 ರೇಂಜ್ ಅಲ್ಲಿ ಇದೆ. ಅಂಡ್ ಇದು ಕೂಡ ಅಷ್ಟೇ ₹1200 ಫ್ರೀ ಶಿಪ್ಪಿಂಗ್ ಆಗುತ್ತೆ. ಹೇಗಿತ್ತು ಕಲೆಕ್ಷನ್ಸ್ ಎಲ್ಲ? I hope ನಿಮ್ಗೆ ಎಲ್ಲಾ ಕಲೆಕ್ಷನ್ಸ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇದೇ ತರ ಹೆಚ್ಚಿಗೆ ಕಲೆಕ್ಷನ್ಸ್ ಹೋಗ್ತಾ adya jewellery follow ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್.